Vijayapura ನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ ನಲವತ್ತೆರಡನೇ ದಿನಕ್ಕೆ ಕಾಲಿಟ್ಟ ಸತ್ಯಾಗ್ರಹಕ್ಕೆ ರೈತ ಸಂಘದ ಬೆಂಬಲ. ಭಾರತೀಯ ಕಿಸಾನ್ ರೈತ ಸಂಘದಿಂದ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ. ಸರ್ಕಾರದಿಂದಲೇ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಪಿಪಿಪಿ ಮಾದರಿ ಬೇಡ ಎಂದ ರೈತ ಸಂಘಟನೆಯವರು. ಬಡ ವಿದ್ಯಾರ್ಥಿಗಳಿಗೆ ಹಾಗೂ ರೈತರ ಮಕ್ಕಳಿಗಾಗಿ ಮತ್ತು ಕಾರ್ಮಿಕ ಮಕ್ಕಳಿಗಾಗಿ ಸರ್ಕಾರದ ವೈದ್ಯಕೀಯ ಕಾಲೇಜಿನಿಂದ ಅನುಕೂಲ ಆಗುತ್ತದೆ ಎಂದು ಭೀಮಸೇನ್ ಕೋಕ್ರೆ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ದವಾಖಾನೆ ಇಲ್ಲ, ಇವ್ರು ತೆಗೀದು, ರೋಡ್ ಕೆಟ್ಟವು, ಲೈಟ್ ಹಾಕುದು, ಶಾಲೆ ಮಾಸ್ತರ್ಗಳಿಲ್ಲ, ಮಾಸ್ತರ್ ತರ ಹೋರಾಟ ಮಾಡೋದು. ಇದು ಮೊದಲು ಆಯ್ಕೆ ಆಗಿರ್ತಕ್ಕಂಥ ಜನಪ್ರತಿನಿಧಿಗಳು ಮಾಡ್ತಿರ್ತಕ್ಕಂಥ ಕೆಲಸ. ವಿಪರ್ಯಾಸ. ಇವತ್ತಿನ ನಮ್ಮ ರಾಜಕಾರಣಿಗಳು ಏನ್ ಮಾಡ್ಲಿಕ್ಕತ್ತಾರೆ? ಇವ್ರು ಆಯ್ಕೆ ಆಗಿ ಬಂದ ಮೇಲೆ ಮಾಡುವಂತ ಮೊದಲ ಕೆಲಸ ಏನು? ನಾವು ರೋಡ್ ನುಂಗ್ಲ, ಗಟಾರ್ ನುಂಗ್ಲ, ಚರಂಡಿ ನುಂಗ್ಲ, ಟಾಯ್ಲೆಟ್ ರೂಮ್ ನುಂಗ್ಲ, ಆ ದೊಡ್ಡ ದೊಡ್ಡ ಹಾಸ್ಪಿಟಲ್ ನುಂಗ್ಲ, ಇದನ್ನು ನುಂಗೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ರೈತರು ಬಂದಾಗ ಬಹಳ ಕಷ್ಟದಲ್ಲಿ ಅವ್ರು ಬಂದಾಗ ಖುಷಿನೂ ಆಯ್ತು, ದುಃಖನೂ ಆಯ್ತು ರೈತ ನಾಯಕರು ಬಂದಾಗ. ಯಾಕಪ್ಪ ಅಂದ್ರೆ ಅವ್ರು ಬೆಳೆದ ಬೆಳೆ ಎಲ್ಲ ಇವತ್ತು ಸರ್ವನಾಶ ಆಗಿದೆ ಮಳೆಯಿಂದ. ಇದರ ಬಗ್ಗೆ ಯಾರು ತುಟಿ ಬಿಚ್ಚುತ್ತಾ ಇಲ್ಲ ಸರ್ಕಾರದ ಪ್ರತಿನಿಧಿಗಳು. ಇಂಥ ದಯನೀಯ ಸ್ಥಿತಿನಲ್ಲೂ ಕೂಡ ರೈತರು ದಿನನಿತ್ಯ ನಮ್ಮ ಹೋರಾಟದ ವೇದಿಕೆ ಬರ್ತದೆ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ನಮ್ಮ ವೇದಿಕೆ ಸಮಿತಿಯಿಂದ ಇರುತ್ತೆ.
ಬಂದಿವರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಬಂದಿದ್ದಕ್ಕೆ ನಮಗೆ ಬಹಳ ಖುಷಿ ಇದೆ. ಬಹುಶಃ ನಾವು ಇನ್ನೊಂದ್ ಸ್ವಲ್ಪ ಶಕ್ತಿಯುತರಾಗ್ತಾ ಇದೀವಿ ಅನ್ಕೊಳ್ತಾ ಇದೀವಿ ಬರುವಂತ ದಿನಗಳಲ್ಲಿ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಲಿ, ಉಪಮುಖ್ಯಮಂತ್ರಿಗಳಾಗಿರ್ಲಿ, ಮುಖ್ಯಮಂತ್ರಿಗಳಾಗಿರ್ಲಿ, ಅಥವಾ ಜಿಲ್ಲೆಯ ಯಾವುದೇ ಬಾಯಿ ಉಪಚಾರದ ಮಾತನ್ನು ಬಿಟ್ಟರೆ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಇವ್ರು ಮನಸ್ಸು ಮಾಡಿದ್ರೆ ಒಂದು ಫೋನ್ ಕಾಲ್ ಸಾಕು. ಜಿಲ್ಲಾ ಉಸ್ತುವಾರಿ ಸಚಿವರು ಮನಸ್ಸು ಮಾಡಿದ್ರೆ ಒಂದು ಫೋನ್ ಕಾಲ್ ಅಲ್ಲಿ ಇದು ಸೆಟ್ಲ್ ಆಗುತ್ತೆ. ಆದ್ರೆ ಮಾನ್ಯ ಸಚಿವರು ಏನ್ ಮಾಡ್ತಾರೆ? ಇಡೀ ಬಿಜಾಪುರ ಜಿಲ್ಲೆಯಾದ್ಯಂತ ಓಡಾಡ್ತಾರೆ, ಓಡಾಡ್ತಾರೆ, ಓಡಾಡ್ತಾರೆ. ಆದ್ರೆ ನಲವತ್ತೆರಡು ದಿವಸ ಹೋರಾಟ ಮಾಡ್ತಿರ್ತಕ್ಕಂಥ ಹೋರಾಟಗಾರರ ಭವನ ಅವ್ರ ಕಣ್ಣಿಗೆ ಕಾಣೋದೇ ಇಲ್ಲ. ನಾನು ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕಂತ ಹೇಳ್ತೀನಿ, ನಿಮ್ಮ ಹೋರಾಟಕ್ಕೆ ಬೆಂಬಲ ಇದೆ ಅಂತ ಹೇಳಿ. ಮಾನ್ಯ ಬಾಗೇವಾಡಿ ಶಾಸಕರು ಮತ್ತು ಸಚಿವರು ಕೂಡ ಬಂದರು, ಅವರು ಕೂಡ ನಮ್ಮ ಹೋರಾಟವನ್ನು ಬೆಂಬಲಿಸ್ತೀವಿ ಅಂತ ಹೇಳಿದ್ರು.
ದೇವರಹಿಪ್ಪರಗಿ ಶಾಸಕರು ಬಂದು ಅವರು ಬೆಂಬಲಿಸಿದ್ರು, ಇಂಡಿ ಶಾಸಕರು ಬಂದು ಬೆಂಬಲಿಸಿದ್ರು, ನಾಲ್ಕು ಮತಕ್ಷೇತ್ರದ ಶಾಸಕರು ಬಂದು ಬೆಂಬಲಿಸಿದ್ರು. ಎಲ್ಲರೂ ನಿಮ್ಮನ್ನು ಬೆಂಬಲಿಸ್ತೀವಿ ಅಂತ ಹೇಳಿದ್ರು. ಯಾವುದೋ ಒಂದು ಪತ್ರಕರ್ತರು ಕೇಳಿದಾಗ ನಗರ ಶಾಸಕರು ಕೂಡ ಇದನ್ನು ನಾವು ಬೆಂಬಲಿಸ್ತೀವಿ, ನನಗೂ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳಿದ್ರು. ಹಂಗಾದ್ರೆ ಇಡೀ ಜಿಲ್ಲೆಯ ಜನರಿಗೆ ಕಾತಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಹಾಗಾದ್ರೆ ಪಿಪಿಪಿ ಯಾರಿಗೋಸ್ಕರ ಮಾಡ್ಲಿಕ್ಕತ್ರಿ? ಅದಕ್ಕೆ ಉತ್ತರ ಕೊಡ್ಬೇಕು ನಮ್ಮೆಲ್ಲ ಜನಪ್ರತಿನಿಧಿಗಳು. ಸುಮ್ಮನೆ ಬಾಯಿಂದ ಮಾತಾಡೋದಲ್ಲ, ಕೈಯಿಂದ ಮಾಡಿ ತೋರಿಸ್ರಿ ಪ್ರಯತ್ನ. ಸ್ನೇಹಿತರೆ, ನಾವೊಂದು ಅರ್ಥ ಮಾಡ್ಕೋಬೇಕು, ನಾವ್ ಯಾಕೆ ಇದನ್ನ ವಿರೋಧಿಸ್ಲಾಕತ್ತೀವಿ? ಯಾಕೆ ವಿರೋಧಿಸ್ತಾ ಇದೀವಿ ಅಂದ್ರೆ, ವಿಜಯಪುರ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯ ಆವರಣದ ಒಟ್ಟು ಜಮೀನಿನ ಸಂಖ್ಯೆ ಹತ್ತು ಎಕರೆ ಅಲ್ಲ, ಇಪ್ಪತ್ತು ಎಕರೆ ಅಲ್ಲ, ಐವತ್ತು ಎಕರೆ ಅಲ್ಲ, ನೂರು ಎಕರೆ ಅಲ್ಲ, ನೂರ ಐವತ್ಮೂರು ಎಕರೆ ಜಮೀನಿದೆ ಅಲ್ಲಿ. ದುಡ್ಡು ಎಷ್ಟಾಗುತ್ತಪ್ಪ ಅಂತಂದ್ರೆ ಕನಿಷ್ಠ ಪಕ್ಷ ಅಂದ್ರೆ ಐದುನೂರಿಂದ ಆರ್ನೂರು ಕೋಟಿ ರೂಪಾಯಿ ಆಗುತ್ತೆ ಕನಿಷ್ಠ. ಈ ಕಡೆ ಬರ್ರಿ, ಎಲ್ಲ ರೈತ ಮುಖಂಡರ ಕಡೆ ಮೇಲೆ ಬರಬೇಕು, ಬೇರೆಯವರು ಕೂಡ ಸ್ವಲ್ಪ ಸ್ಥಳಾವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂದಕ್ಕೆ ಸರ್ ಬರ್ರಿ, ಎಲ್ಲರೂ ಬರ್ರಿ, ಬರ್ರಿ.
ಇವತ್ತು ಈ ಒಂದು ಮೆಡಿಕಲ್ ಕಾಲೇಜ್ ಏನು ಪಿ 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 ಮಾಡೆಲ್ದಲ್ಲಿ ಬಿಜಾಪುರದಲ್ಲಿ ಆಗಬೇಕಂತೇಳಿ ಕರ್ನಾಟಕ ಸರ್ಕಾರ ಏನು ಒಂದು ನಿರ್ಣಯ ತಗೊಂಡು ಆದೇಶ ಹೊರಡಿಸಿದ್ದಾರೆ. ಇದನ್ನು ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ರಾಜ್ಯ ಇದನ್ನು ಖಂಡಿಸ್ತಾ ಇದೆ. ಈ ಒಂದು ನಿರ್ಣಯ ಇದು ಅವೈಜ್ಞಾನಿಕವಾಗಿ ಇದ್ದು ಇದನ್ನು ಪ್ರೈವೇಟ್ದವ್ರು ಕೊಡಬಾರ್ದು. ಬಿಜಾಪುರದಲ್ಲಿ ಈಗಾಗಲೇ ಒಂದು ನೂರ ಐವತ್ತಕ್ಕೂ ಹೆಚ್ಚು ಎಕರೆ ಇರುವ ಸರ್ಕಾರಿ ಹಾಸ್ಪಿಟ್ಲ್ ಇದ್ದು ಚೆನ್ನಾಗಿ ನಡೀತಾ ಇದೆ, ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಇದೆ. ಬಿಜಾಪುರದಲ್ಲಿ ಒಂದು ಮೊದಲಿನಿಂದನೂ ನಮ್ಮ ಬೇಡಿಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕಂತೇಳಿ. ಮತ್ತು ಈ ಸರ್ಕಾರಿ ಮೆಡಿಕಲ್ ಕಾಲೇಜು ಸರ್ಕಾರದವರೇ ಮಾಡ್ಲಿಕ್ಕಂದ್ರೆ, ಸರ್ಕಾರ ಎಬಿಲಿಟಿ ಇರ್ಲಿಕ್ಕಂದ್ರೆ, ಅವ್ರ ಕೆಪಾಸಿಟಿ ಇರ್ಲಿಕ್ಕಂದ್ರೆ ರಾಜೀನಾಮೆ ಕೊಟ್ಟ ಮನೆಗೆ ಹೋಗಿ ಮನ್ಕೋಬೇಕು ಅವರು. ಯಾಕಂದ್ರೆ ಸರ್ಕಾರದಿಂದ ಈ ಕೆಲಸ ಆಗಂಗಿಲ್ಲ ಅಂತೇಳಿ ಪಿ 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 ಮಾಡಕ್ಕೆ ಹೊರಟಿದ್ದಾರೆ ಅವರು. ಅದನ್ನು ಬಿಟ್ಟು ಸರ್ಕಾರ ಆಗೋದಿಲ್ಲ ಅಂತ ಹೇಳಿ ಓಪನ್ ಸ್ಟೇಟ್ಮೆಂಟ್ ಕೊಡಲಿ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮಾಡಲಿ. ಅವರು ಯಾರು ಅಧಿಕಾರಿಗಳಿರ್ತಾರ ಅವ್ರನ್ನ ಕರ್ಕೊಂಡು ಕಾನ್ಫಿಡೆನ್ಸ್ ತಗೊಂಡು ಯಾಕೆ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇಲ್ಲಿ ಬಿಜಾಪುರದಲ್ಲಿ? ಬಿಜಾಪುರ ಏನೇ ಬೇಕಾದ್ರೂ ಹೋರಾಟ ಮಾಡಬೇಕು. ಒಂದು ಕಲ್ಲು ಬೇಕಾದ್ರೂ ಹೋರಾಟ ಮಾಡಬೇಕು, ಮಣ್ಣು ಬೇಕಾದರೂ ಹೋರಾಟ ಮಾಡಬೇಕು, ನೀರು ಬೇಕಾದರೂ ಮಾಡಬೇಕು, ಒಂದು ರೈಲ್ವೆ ಬೇಕಾದರೂ ಮಾಡಬೇಕು, ಒಂದು ವಿಮಾನ ನಿಲ್ದಾಣ ಆಗ್ತಾ ಇಲ್ಲ. ಇಂಥ ದುಸ್ಥಿತಿ ಬಿಜಾಪುರ ಜಿಲ್ಲೆಯಲ್ಲಿ ಬರ್ತೈತೆ ಅಂದ್ರೆ ನಮ್ದು ಭಾಳ ಕೆಟ್ಟ ಅಂತ. ಈಗ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಯಿತು, ನಾವು ಪ್ರತಿಯೊಂದಕ್ಕೂ ಹೋರಾಟನ ಮಾಡಬೇಕಾಗಿದೆ. ಈ ಒಂದು ಸರ್ಕಾರ ಅತ್ಯಂತ ಕೆಟ್ಟ ಸರ್ಕಾರ. ಇವತ್ತು ಆಡಳಿತ ಮಾಡ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಇದನ್ನೆಲ್ಲ ಬಿಟ್ಟು ಈಗ ವಕ್ಫ್ ಹೋರಾಟನೂ ಮಾಡಿದೀವಿ ನಾವು ಭಾರತೀಯ ಕಿಸಾನ್ ಸಂಘದಿಂದ, ಅದನ್ನು ಆಮೇಲೆ ಹಿಂತಕೊಂಡು ಸರಿ ಮಾಡಿದರು. ಈ ಮೆಡಿಕಲ್ ಕಾಲೇಜ್ ಅದನ್ನು ಪಿ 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 ಮಾಡಿದ್ದಾರೆ, ಅದನ್ನು ಗೌರ್ಮೆಂಟ್ ಮಾಡಬೇಕಾಗಿತ್ತು, ಅದ್ರ ಸಲಾಗಿ ಹೋರಾಟ ಮಾಡಬೇಕು. ಆಲ್ಮಟ್ಟಿ ಡ್ಯಾಮಿನ ಸಲಾಗಿ ಕಟ್ಟಿ ಎಷ್ಟೋ ವರ್ಷ ಆಯಿತು, ಐದುನೂರ ಇಪ್ಪತ್ನಾಲ್ಕು ಕಟ್ಟಿ ಹಣ ಉಪಯೋಗ ಮಾಡಿದಾರೆ, ಅದನ್ನೂ ನೀರು ಕೊಡ್ತಾ ಇಲ್ಲ ಸರಿಯಾಗಿ, ಜನ ಸಾಯ್ತಾ ಇದ್ದಾರೆ, ಕುಡಿಯೋ ನೀರು ಸಲ ಸಿಗ್ತಾ ಇಲ್ಲ. ಒಂದು ಕೆರೆ ತುಂಬಬೇಕಾದ್ರೂ ಇವ್ರಂತೇಳಿ ಹೋಗ್ಬೇಕು, ಒಂದು ಸಾವಿರ ಜನ ಕೂಡಬೇಕು, ಸ್ಟ್ರೈಕ್ ಮಾಡಬೇಕು. ಒಂದು ರೋಡ್ ಇದು ಆದ್ರೂ ಅದಕ್ಕೂ ಸ್ಟ್ರೈಕ್ ಮಾಡಬೇಕು. ಇತ್ತ ಇದು ಕೇಂದ್ರ ಸರ್ಕಾರ ಇರ್ಬೋದು, ಇದು ಇರ್ಬೋದು, ಅತ್ಯಂತ ಇಂಥ ನಾಚಿಕೆಟ್ಟದ ಇದು ಸರ್ಕಾರಗಳು ಇವತ್ತು ಆಡ್ತಾ ಇದಾವ. ಮುಂದಿನ ದಿನಮಾನಗಳಲ್ಲಿ ಇನ್ನು ಎಲ್ಲ ರೈತರು, ಎಲ್ಲ ಸಂಘಟನೆಯವರು ಕೂಡಿಕೊಂಡು ಇವ್ರನ್ನ ಏನು ಮಾಡ್ತಾರ ಅನ್ನೋದು, ಯಾವ ಪರಿಸ್ಥಿತಿಗೆ ಬರ್ತಾರ, ಇವ್ರನ್ನ ಎಲ್ಲಿ ಓಡಾಡ್ಸ್ಕೊಂಡು ರೋಡ್ನಾಗ ಹೊಡಿತಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ನಾವೇ ಓಟ್ ಹಾಕಬೇಕು, ನಾವೇ ಇವ್ರಿಗೆ ದೊಡ್ಡ ಆರತಿ ಹಾಕೋದು, ದೊಡ್ಡ ಹಾರ ಹಾಕೋದು, ನಾವು ಯಾಕೆ ಮಾಡ್ತೀವಿ ಅನ್ನೋದು ಗೊತ್ತಾಗೋಲ್ಲಾಗಿತ್ತು. ನಮ್ಮ ಅವರು ಸಮಾಜ ಸೇವಕರು, ನಮ್ಮ ಸೇವಕರು ಅನ್ನೋದು ನಾವು ಮೊದಲು ಎಲ್ಲರೂ ತಿಳ್ಕೋಬೇಕು. ಅದಕ್ಕೆ ನಾವೆಲ್ಲರೂ ಮತ್ತು ನಾವು ಒಂದು ವಿಷಯ ಎಲೆಕ್ಷನ್ದಲ್ಲಿ ನಾವು ದುಡ್ಡು ತಗೋಬಾರ್ದು, ಹಾಗೇ ಯಾರು ಎಬಿಲಿಟಿ ಐತಿ ಅವ್ರಿಗೆ ದುಡ್ಡು ಓಟ್ ಹಾಕಿದೀವಿ ಅಂತ ನಾವು ಕೇಳುವ ಒಂದು ಕೆಪಾಸಿಟಿ ನಮಗೂ ಬರ್ತೈತಿ ಅಂತೇಳಿ ಈ ಮೂಲಕ ಹೇಳಿ, ಈ ಒಂದು ಹೋರಾಟಕ್ಕೆ ನಮ್ಮ ಭಾರತೀಯ ಕಿಸಾನ್ ಸಂಘದಿಂದ ಸಂಪೂರ್ಣ ಬೆಂಬಲ ಇದೆ. ಮತ್ತೆ ಇದು ಆಗಬೇಕು, ಆಗುವವರೆಗೂ ನಾವು ಹೋರಾಟವನ್ನ ಮುಂದುವರಿಸ್ತೀವಿ. ಸರ್ಕಾರದಿಂದಲೇ ಇದನ್ನ ಕಾಲೇಜನ್ನು ಮಾಡ್ಬೇಕಂತೇಳಿ ನಮ್ಮ ವಿನಂತಿ. ಈ ಮೂಲಕ ನಾನು ಸರ್ ಕರ್ನಾಟಕ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೀನಿ.
ಈಗ ನಲವತ್ತೆರಡು ದಿವಸಗಳಿಂದ ಇದು ಪಿ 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 ಆಗಬಾರ್ದು, ಸರ್ಕಾರಿ ಆಗಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಸತ್ಯಾಗ್ರಹ ಶುರುವಾಗಿದೆ ಇವತ್ತು. ಅದಕ್ಕೆ ನಾವು ಭಾರತೀಯ ಕಿಸಾನ್ ಸಂಘ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೇವೆ. ಅದಲ್ಲದೆ ಇವ್ರಿಗೂ ಸರ್ಕಾರ ಅಂದ್ರೆ ಏನು, ಜನರಂದ್ರೆ ಏನು, ಇದ್ರ ಅರ್ಥನೇ ಇವ್ರಿಗೆ ಆಗ್ಯದಲ್ಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರಿಗೆ ವ್ಯವಸ್ಥೆ ಬೇಕಪ್ಪ ಅಂದ್ರೆ ಸರ್ಕಾರಿಯಲ್ಲಿ ವ್ಯವಸ್ಥೆ ಆಗಬೇಕು. ಈಗ ಬಡವರು, ರೈತರ ಮಕ್ಕಳು ಇವರ ಎಲ್ಲಿ ಹೋಗ್ಬೇಕು? ಪ್ರೈವೇಟದಲ್ಲಿ ಹೋದ್ರೆ ನೋಡಿದ್ರಲ್ಲ, ಕೊರೋನಾ ಟೈಮ್ದೊಳಗೆ ಅವ್ರು ಹೊಲ ಮನೆ ಮಾರಿ ಅವ್ರು ಹಡಗು ಮುಗಿಸ್ಬಿಟ್ರು. ಆ ಥರ ದವಾಖಾನೆಗೆ ಪ್ರೈವೇಟ್ದವ್ರು ಆದಾಗ ಅಂಥ ಒಂದು ಸು ಸುಳ್ಳು ಸಿಕ್ತಪ್ಪ ಅಂದ್ರೆ ಸಾಮಾನ್ಯ ಜನರು ಸಾಯ್ಬೇಕಾಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೆ ಬಡವರಿಗೆ, ರೈತರಿಗೆ, ರೈತರ ಮಕ್ಕಳಿಗೆ, ನಿರ್ಗತಿಕರಿಗೆ ಯಾವೊಂದು ವ್ಯವಸ್ಥೆ ಬೇಕಪ್ಪ ಅಂದ್ರೆ ಸರ್ಕಾರಿ ವ್ಯವಸ್ಥೆ, ಅದು ಜವಾಬ್ದಾರಿ ಕೂಡ ಇರ್ತದೆ ಸರ್ಕಾರದ್ದು. ಅದನ್ನು ಬಿಟ್ಟು ಪ್ರೈವೇಟ್ ಪಾರ್ಟಿಸಿಪೇಷನ್ ಮಾಡೋದು ಜರೂರಿಲ್ಲ. ಮಾಡಲಿ, ಪ್ರೈವೇಟ್ ರಗಡದಲ್ಲ ಕಾರ್ಖಾನೆಗಳು, ಇದು ಸಂಸ್ಥೆಗಳು ಅದಾವ, ಅವ್ರವ್ರು ಮಾಡಲಿ. ಈಗಾಗಲೇ ಒಂದು ನಮ್ಮಲ್ಲಿ ಒಂದು ಕಾಲೇಜ್ ಕೊಡ್ಲಿಕ್ಕೆ ಏನು ತಪ್ಪದ? ಪಕ್ಕದ ಬಾಗಲಕೋಟೆ ಕೊಡ್ತೀವಿ, ನಮ್ಮ ಬಿಜಾಪುರ ಕೊಡ್ಲಿಕ್ಕೆ ಏನು ತೊಂದರೆ ಇದೆ ನಿಮ್ಗೆ?
ಅಂದ್ರೆ ಬಿಜಾಪುರದ ಯಾರು ಕೇಳೋರಿಲ್ಲ ಅಂತ ಹೆಂಗ ಅಂದ್ರೆ ಅವ್ರು ಯಾರು ಮುಂದೋಡ ಮಾಡ್ತಾ ಅವ್ರಿಗೆ ಕೊಡೋದು, ಇಲ್ಲೆಲ್ಲ ಪ್ರೈವೇಟ್ ಹಾಕ್ಬಿಡೋದು, ಇವೆಲ್ಲ ಬೇಡ. ಅದಕ್ಕೆ ಏನು ಸರ್ಕಾರಿ ಎಂದು ಕೊಡಬೇಕಾಗ ಸರ್ಕಾರ ಅದು ಕೊಡಬೇಕು. ಸರ್ಕಾರದ ಆದ್ರೆ ಎಲ್ಲರಿಗೆ ಅನುಕೂಲ ಆಗ್ತದೆ. ಸಾರ್ವಜನಿಕ ಹಿತದೃಷ್ಟಿ ಇಟ್ಟುಕೊಂಡು ನೀವು ಮಾಡಿದ್ರೆ ನಿಮಗೂ ಒಳ್ಳೇದಾಗ್ತದೆ. ದೇವ್ರು ಭಗವಂತ ಚಲೋ ಮಾಡ್ತಾನೆ. ನೀವೇನು ನಮ್ಮ ಜನಪ್ರತಿನಿಧಿಗಳು ಯಾವ ಪಕ್ಷ ಭೇದ ಮರೆತು ಅಲ್ಲಿ ವಿಧಾನಸೌಧದ ಹುಡುಗ ಹಾಕ್ಬೇಕು. ಬರೀ ಇಲ್ಲಿ ಟೆಂಟಿಗೆ ಬಂದು ಕೇಳಿದ್ರೆ ನಂದು ಬೆಂಬಲ ಅದ ನಂದು ಬೆಂಬಲ ಅಂದ್ರೆ ಆಗಂಗಿಲ್ಲ. ನೀವು ಬೆಂಬಲ ಏನು ಈಗ ಘೋಷಣೆ ಮಾಡೀರಿ, ಇವರೆಲ್ಲ ಅಲ್ಲಿ ಮುಖ್ಯಮಂತ್ರಿ ಮುಂದೆ ಕೂತು, ಆರೋಗ್ಯ ಮಂತ್ರಿ ಮುಂದೆ ಕೂತು, ಅಲ್ಲಪ್ಪ ಇದು ಜನರ ಒತ್ತಡ ಅದ, ಎಲ್ಲರೂ ನಮ್ಮ ಒಟ್ಟ ಅಭಿಪ್ರಾಯ ಅದ, ನಮ್ಮ ಜಿಲ್ಲಾ ಒಳಗೆ ಆ ಪಕ್ಷ ಈ ಪಕ್ಷ ಆ ಸಂಘಟನೆ ಈ ಸಂಘಟನೆ ಆ ಜಾತಿ ಏನೂ ಇಲ್ಲ, ಎಲ್ಲರೂ ಒಕ್ಕರ್ಲ ಒಂದು ನಿರ್ಣಯ ಅದ, ಆ, ಸರ್ಕಾರಿ ಆಗ್ಬೇಕಂತದ. ಅದಕ್ಕೆ ನೀವು ಮಾಡ್ಬೇಕು ಅನ್ನೋದು ನೀವು ಅಪ್ಪತ್ತು ಹಿಡಿಬೇಕು. ಅಕಸ್ಮಾತ್ ಹಿಡಿದೇ ಇದ್ರ ಇದ್ರೊಳಗೆ ನಿಮ್ಮದು ಕೂಲ ಅಂತ ನಮ್ಗೆ ಅರ್ಥ ಆಗ್ತದ. ಇದ್ರ ಮುಂದಿನ ದಿನಮಾನ ನೀವು ಅನುಭವಿಸ್ತಾರ ಅಂತ ಎಚ್ಚರಿಕೆಯನ್ನು ನಾವು ಇವತ್ತು ಕೊಡ್ತಾ ಹೋಗ್ತೀವಿ. ಭಾರತೀಯ ಕಿಸಾನ್ ಸಂಘದ state executive member Gurunath Shankar Bagali.